Hi friends, welcome back to Chethana r vlogs. ಇವಾಗ ಸಾಮಾನ್ಯವಾಗಿ ನೀವು ಅಡುಗೆ ಚಾನಲ್ ಮಾಡಿರ್ತೀರ, ಅಡುಗೆ ಚಾನಲ್ ಮಾಡಿರ್ತೀರ, ಒಂದು ಹತ್ತು ವಿಡಿಯೋ ಹಾಕ್ಬಿಟ್ಟು ಬಿಟ್ಟಿರ್ತೀರ. ಸೊ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡ್ತೀರಾ, ಅದರಲ್ಲಿ ವಾಚ್ ಟೈಮ್ ತೋರಿಸುತ್ತೆ. ಸೊ ವಾಚ್ ಟೈಮ್ ಇವಾಗ four thousand three thousand five hundred something complete ಆಗಬೇಕಾಗಿರುತ್ತೆ, target ಇರುತ್ತೆ ಅದರಲ್ಲಿ ಯೂಟ್ಯೂಬಲ್ಲಿ. ಸೊ ನೀವೇನು ಮಾಡ್ತಿರ್ತೀರ, ಹತ್ತು ವಿಡಿಯೋ ಹಾಕಿರ್ತೀರ, ಸೊ ವೈರಲ್ ಆಗಲಿಲ್ವಾ ವೈರಲ್ ಆಗಲಿಲ್ವಾ ಅಂತ ಕಾಯ್ತಾ ಇರ್ತೀರ. ಸೊ ಅದೇ ಥರ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನಾವು ಹಂಗೆ ಮಾಡ್ತಾಯಿದ್ವಿ, ವಾರಕ್ಕೊಂದು ವಿಡಿಯೋ ಬಿಡ್ತಾಯಿದ್ವಿ. ಸೊ ಏನಾಗುತ್ತೆ, ಹತ್ತು ವಿಡಿಯೋ ಹಾಕಿದಾಗ ಏನಾಗುತ್ತೆ, ಯೂಟ್ಯೂಬರ್ ಯೂಟ್ಯೂಬಲ್ಲಿ ಹೆಂಗೆ ಅಂತಂದರೆ, ಇವಾಗ ಕೆಲ್ಸಕ್ಕೆ ಹೋಗ್ತೀರಲ್ಲ, ಜಾಬಿಗೆ ಹೋಗ್ತೀರಲ್ಲ, ಒಂದು ವಿಡಿಯೋ ಹಾಕ್ಬಿಟ್ಟು ಬಿಟ್ಬಿಟ್ರೆ ಒಂದು ದಿವ್ಸದ ಕೆಲಸ ಇದ್ದಂಗೆ ಅದು ಅಲ್ವಾ. ಒಂದು ದಿವಸದಲ್ಲಿ ಒಂದು ಹತ್ತು ನಿಮಿಷದ ಕೆಲಸ. ಸೊ ನೀವು ಕೆಲ್ಸಕ್ಕೆ ಹೋದಾಗ ಒಂದು ಹತ್ತು ನಿಮಿಷದ ಒಂದು ಕೆಲಸ ಮಾಡಿಬಿಟ್ಟು ಬಂದರೆ ನಿಮಗೆ ತಿಂಗಳು ಪೂರ್ತಿದ್ದು ಸಂಬಳ ಕೊಡ್ರಿ ಅಂದರೆ ಕೊಡ್ತಾರಾ? ಇಲ್ಲ ತಾನೇ. ಅದೇ ರೀತಿ ಯೂಟ್ಯೂಬಲ್ಲೂ ಕೂಡ ಡೈಲಿ ವಿಡಿಯೋಸ್ ಹಾಕ್ತಾ ಇರಬೇಕು. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ವಿಡಿಯೋಸು ಜಾಸ್ತಿ ಆಗ್ದಷ್ಟು ಬೇಗ ನಿಮ್ಮದು ವಾಚ್ ಟೈಮು ಕಂಪ್ಲೀಟ್ ಆಗುತ್ತೆ. ಇನ್ನೂ ಕಂಪ್ಲೀಟ್ ಆಗಲಿಲ್ಲ, ವಾಚ್ ಟೈಮ್ ಕಂಪ್ಲೀಟ್ ಆಗಲಿಲ್ಲ, ನಾವು ಹಿಂಗೆ ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಐದು ಸಾವಿರ ವಿಡಿಯೋಸ್ ಹಾಕಿದ್ವಿ, ಬಟ್ ನಮಗೆ ವಾಚ್ ಟೈಮ್ ಕಂಪ್ಲೀಟ್ ಆಗಲಿಲ್ಲ. ಮತ್ತು ಲೆಂತಿ ವಿಡಿಯೋಸ್ ಹಾಕ್ರಿ, ವಾಚ್ ಟೈಮ್ ಬೇಗ ಕಂಪ್ಲೀಟ್ ಆಗುತ್ತೆ ಅಂತ ಎಲ್ಲ ಗೈಡ್ ಮಾಡಿದರು ಸಬ್ ಯೂಟ್ಯೂಬರ್ಸ್ ಎಲ್ಲ. ಸೊ ಆವಾಗ ನಾವೇನು ಮಾಡಿದ್ವಿ, ಲೆಂತಿ ಲೆಂತಿ ವಿಡಿಯೋಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದು ವಾಟ್ಸಪ್ಪಲ್ಲಿ ಹಂಗೆಲ್ಲ ಮಾಡ್ತಾಯಿದ್ವಿ. ಬಟ್ ಲೆಂತಿ ವಿಡಿಯೋಸ್ ಹಾಕಿದ್ರು ಕೂಡ ಕಂಪ್ಲೀಟ್ ಆಗಿಲ್ಲ. ಸೊ ಅವಾಗ ಏನು ಮಾಡ್ತಾಯಿದ್ವಿ ನಾವು, ನೆಕ್ಸ್ಟು ಉಪಾಯ ಅಂತ ಅಂದರೆ ಲೈವ್ ಲೈವ್ ಬಂದು ಬಂದು ನಾವು ನಮ್ಮ ವಾಚ್ ಟೈಮನ್ನು ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ಸೊ ನಾವು ಎಷ್ಟು ಬೇಗ ನಮ್ಮ ವಾಚ್ ಟೈಮನ್ನು ಕಂಪ್ಲೀಟ್ ಮಾಡ್ಕೊತೀವೋ ಅಷ್ಟು ಬೇಗ ನಮಗೆ ಮಾನಿಟೈಸ್ ಆನ್ ಮಾಡ್ತಾರೆ. ಸೊ ಹಂಗಾಗಿ ಲೈವ್ ಬಂದು ಬಂದು ಒಂದೊಂದು ದಿನಕ್ಕೆ ಮೂರು ಅವರ್ ಎಂಟು ಅವರ್ವರೆಗೂ ಲೈವ್ ಮಾಡೋರಿದ್ದಾರೆ. ಸೊ ಹಂಗಾಗಿ ನನಗೆ ಕನ್ನಡದಲ್ಲಿ ಅಷ್ಟು ಲೈವ್ ಮಾಡೋದು ಹೆಂಗೆ ಅಂತ ಯಾರೂ ಹೇಳ್ಕೊಟ್ಟಿಲ್ಲ. ತೆಲುಗು ಲೈವಿಗೆ ಜಾಸ್ತಿ ಹೋಗಿ ನಾನು ಲೈವ್ ಮಾಡೋದು ಹೆಂಗೆ ಅಂತ ಕಲ್ತ್ಕೊಂಡೆ. ಮತ್ತು ಲೈವ್ ಎಲ್ಲ ಕಂಟಿನ್ಯೂಸ್ ಆಗಿ ನಾವು ಲೈವ್ ಮಾಡ್ತಾಯಿದ್ವಿ. ತೆಲುಗು ಅವರು ಲೈವ್ ಸಪೋರ್ಟ್ ತಗೊಂಡು, ಲೈವ್ ಯಾರ್ಯಾರು ಮಾಡ್ತಾರೆ ಅವ್ರ ಸಪೋರ್ಟ್ ತಗೊಂಡು ನಾವು ಕೂಡ ಲೈವ್ ಮಾಡ್ತಾಯಿದ್ವಿ. ನಮ್ಮಮ್ಮ ನಾನು ಎಲ್ಲ ಲೈವಲ್ಲಿ ಬರ್ತಾಯಿದ್ವಿ. ಆವಾಗ ನಮ್ಮದು ಮಾನಿಟೈಸ್ ಆನ್ ಆಯಿತು ಬೇಗನೇ, four thousand watch hours complete ಆಯಿತು. ಲೈವು ಜಾಸ್ತಿ ಅಂದರೆ ಒಂದು three hour four hour live ಆ ಥರ ಮಾಡ್ತಾಯಿದ್ವಿ. ಆ ಲೈವಿಗೆ ಯಾರೂ ಜನನೇ ಬರ್ತಾಯಿರಲಿಲ್ಲ. ಸೊ ನಾವು ಬೇರೆ ತೆಲುಗು ಯೂಟ್ಯೂಬರ್ಸ್ ಲೈವಿಗೆ ಹೋಗಿ ಅವ್ರ ಲೈವಲ್ಲಿ ಒಂದು ಗಂಟೆ ನಾವು ಸ್ಪೆಂಡ್ ಮಾಡಿದರೆ ನಮ್ಮ ಲೈವಲ್ಲಿ ಬಂದು ಅವರು ಒಂದು ಗಂಟೆ ಸ್ಪೆಂಡ್ ಮಾಡ್ತಾಯಿದ್ರು. ಆ ಥರ ಎಕ್ಸ್ಚೇಂಜ್ ಥರ ಲೈವ್ ಹೋಗಿ ಹೋಗಿ ನಾವು ಕಂಪ್ಲೀಟ್ ಮಾಡ್ಕೊಂಡಿದ್ದು ವಾಚ್ ಟೈಮು. ಇನ್ನು ಕೆಲವರು ಎಲ್ಲ ಬೇಗ ಬೇಗ ಫಾಸ್ಟಾಗಿ ವಿಡಿಯೋಸ್ ಜಾಸ್ತಿ ಹಾಕಿ ಹಾಕಿ ಕಂಪ್ಲೀಟ್ ಮಾಡ್ಕೊತಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ಅಡುಗೆ ಚಾನಲ್ ಮಾಡಿರ್ತೀರ, ಒಂದು ಸ್ವಲ್ಪ ದಿನ ಆದಮೇಲೆ ಒಂದು ಹತ್ತು ಇಪ್ಪತ್ತು ವಿಡಿಯೋ ಹಾಕಿದ್ಮೇಲೆ ವಾಚ್ ಟೈಮ್ ಕಂಪ್ಲೀಟ್ ಆಗಲಿಲ್ಲ ಅಂತ ಚಾನಲ್ ಬಿಟ್ಬಿಡ್ತೀರ. ಆಮೇಲೆ ತಲೆ ಕೆಡ್ಸ್ಕೊತೀರ, ಯಾಕೆ ಹಿಂಗಾಯ್ತು ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಎಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋ ಹಾಕ್ತಿರೋದು. ಸೊ ನೀವು ಯೂಟ್ಯೂಬರ್ಸ್ ಯಾರಿದ್ದೀರಾ, ಹೆಚ್ಚು ಹೆಚ್ಚು ವಿಡಿಯೋಸ್ ಹಾಕ್ರಿ, ಶಾರ್ಟ್ ವಿಡಿಯೋಸ್ ಹಾಕ್ರಿ. ಜಾಸ್ತಿ ಶಾರ್ಟ್ ವಿಡಿಯೋಸ್ ವೈರಲ್ ಆದಷ್ಟು ಸಬ್ಸ್ಕ್ರೈಬರ್ಸ್ ಚೆನ್ನಾಗಿ ಬರ್ತಾರೆ. ನಾವು ಹಂಗೇನೆ ಶಾರ್ಟ್ ವಿಡಿಯೋಸಿಂದನೇ ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬ್ ಚೆನ್ನಾಗಿ ಬಂದಿರೋದು. ಸೊ ಅದಕ್ಕೋಸ್ಕರ ನಾವು ಜಾಸ್ತಿ ಜಾಸ್ತಿ ಲೆಂತಿ ಲೆಂತಿ ಶಾ ಲೆಂತಿ ಲೆಂತಿ ವಿಡಿಯೋಸ್ ಹಾಕಿದ್ರೂ ಸ್ವಲ್ಪ ಸ್ಕಿಪ್ ಮಾಡ್ತಾರೆ ವ್ಯೂವರ್ಸು. ಹಂಗಾಗಿ ಶಾರ್ಟ್ ವಿಡಿಯೋಸ್ ಆದರೆ ಸಾಮಾನ್ಯ ಸ್ಕಿಪ್ ಮಾಡಲ್ಲ. ಅಂದರೆ ಕಂಟೆಂಟ್ ಚೆನ್ನಾಗಿರಬೇಕು ಮೇಯ್ನು. ಕಂಟೆಂಟ್ is king. ಅಂದರೆ ಕಂಟೆಂಟ್ ಚೆನ್ನಾಗಿದ್ದಷ್ಟು ನಿಮಗೆ ವ್ಯೂಸು ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಅದು ಯೂಟ್ಯೂಬಲ್ಲಿ ಒಂದೇ ಸತಿಗೆ ಗೊತ್ತಾಗೋದಿಲ್ಲ. ಹೋಗ್ತಾ ಹೋಗ್ತಾ ದಿನಪರ್ತಿ ಮೇಲೆ ಯಾವ ರೀತಿ ವಿಡಿಯೋಸ್ ಹಾಕಿದರೆ ವೈರಲ್ ಆಗುತ್ತೆ, ಯಾವ ರೀತಿ ವಿಡಿಯೋಸ್ ಹಾಕಿದರೆ ಓಡುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ಹೋಗ್ತಾ ಹೋಗ್ತಾ ಐಡಿಯಾ ಬರುತ್ತೆ. ಹಾಗಂತ ಮಧ್ಯದಲ್ಲೇ ಯೂಟ್ಯೂಬು ಇವಾಗ ಸ್ಟಾರ್ಟ್ ಮಾಡಿದ ಮೇಲೆ ಕಂಪ್ಲೀಟಾಗಿ ಜರ್ನಿ ಕಂಪ್ಲೀಟ್ ಮಾಡಬೇಕು. ಮಧ್ಯದಲ್ಲೇ ಬೇಜಾರಾಯ್ತಂತ ಬಿಟ್ಬಿಡಬಾರ್ದು. ಸೊ ಅದಕ್ಕೋಸ್ಕರ ನಾವು ಕಂಪ್ಲೀಟ್ ಜರ್ನಿ ಕಂಪ್ಲೀಟು ಮಾಡಿದ್ವಿ. ನಮಗೆ ಮಾನಿಟೈಸು ಆನ್ ಆಯಿತು. ಒನ್ ಇಯರ್ ಆದಮೇಲೆ ನಮಗೆ ಇನ್ಕಮ್ ಕೂಡ ಸ್ಟಾರ್ಟ್ ಆಯಿತು. ಸೊ ಅದೇ ರೀತಿ ನಿಮ್ಗಾಗುತ್ತೆ. ಸ್ವಲ್ಪ ಟೈಮ್ ವೆಯ್ಟ್ ಮಾಡಬೇಕು ಮತ್ತು ಹಾರ್ಡ್ ವರ್ಕ್ ಮಾಡಬೇಕು. Thank you for watching.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.